ನಮಸ್ಕಾರ ಫ್ರೆಂಡ್ಸ್, ಕಾವ್ಯ ಕಿಚನ್ಸ್ಗೆ ಸ್ವಾಗತ. ನಾನಿವತ್ತು ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಸ್ನ್ಯಾಕ್ಸು, ಅದಕ್ಕೆ ನಾನು ಖಾರ ಬಿಸ್ಕಿಟ್ ಮಾಡೋದನ್ನು ಹೇಳಿಕೊಡುತ್ತೀನಿ ಇವತ್ತು. ಮೈದಾ ಹಿಟ್ಟು ಮೂರು ಕಪ್ ಬೇಕು, ಈ ಅಳತೆದೆ ಮೂರು ಕಪ್ ಬೇಕು. ಮತ್ತು ಓಮ್ ಕಾಳು ಅಂದರೆ ಅಜ್ವಾನ, ಮತ್ತು ಎಳ್ಳು, ಬಿಳಿ ಎಳ್ಳಾದರೂ ಆಗ್ಬೋದು, ಕರಿದು ಆದರೂ ಆಗ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಶೇಂಗಾ. ಅಂದರೆ ಇದು ಮೈದಾ ತೊಗೊಂಡಿದ್ದೀವಲ್ಲ ಮೈದಾ ಹಿಟ್ಟು, ಆ ಕಪ್ ಅಳತೆದೆ ಮೂರು ಕಪ್ ಮೈದಾ ಹಾಕ್ಕೊಂಡ್ರೆ ಅದ್ರದ್ದು ಒಂದು ಕಪ್ಪು ಶೇಂಗಾ ಹಾಕ್ಕೋಬೇಕು, ಮತ್ತು ಒಂದು ಕಪ್ಪು ಪುಟಾಣಿ ಹಾಕ್ಕೋಬೇಕು, ಅಂದರೆ ಹುರ್ಗಡ್ಲೆ, ಸ್ವಲ್ಪ ಅಚ್ಕಾರದ ಪುಡಿ. ಇವಾಗ ಶೇಂಗಾ ಮತ್ತು ಹುರ್ಗಡ್ಲೆನ ಮಿಕ್ಸಿ ಮಾಡಿಕೊಂಡು ಸಣ್ಣದಾಗಿ ಮಿಕ್ಸಿ ಮಾಡ್ಕೊಂಡು ಇಟ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈ ಕಪ್ಪಲ್ಲಿ ಒಂದು ಕಪ್ ಶೇಂಗಾ ಹಾಕ್ಕೊಂಡಿದ್ದೀನಿ, ಒಂದು ಕಪ್ ಹುರ್ಗಡ್ಲೆ. ಇದನ್ನ ಮಿಕ್ಸಿ ಮಾಡ್ಕೊಂಡ್ಬಿಡೋಣ. ಈಗ ಈ ಟೈಪ್ ಪೌಡ್ರ್ ಆಗಿರಬೇಕು. ಶೇಂಗಾ ಪುಟಾಣಿ ಎರಡೂ ಮಿಕ್ಸಿ ಹಾಕ್ಕೊಂಡು ಇದನ್ನು ಮೈದಾ ಹಿಟ್ಟಿಗೆ ಆ್ಯಡ್ ಮಾಡ್ತೀನಿ. ಇದಕ್ಕೆ ಅಜ್ವಾನ ಹಾಕೊಳ್ಳೋಣ, ಸ್ವಲ್ಪ ಜೀರಿಗೆ, ಸ್ವಲ್ಪ ಎಳ್ಳು ಹಾಕೊಳ್ಳೋಣ. ಎಳ್ಳ ಸ್ವಲ್ಪ ಬಿಸಿ ಮಾಡಬೇಕು. ಈಗ ಅಚ್ಚ ಖಾರದ ಪುಡಿ ಹಾಕೊಳ್ಳೋಣ, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಈಗ ಮಿಕ್ಸ್ ಮಾಡೋಣ ಇದನ್ನು ಈ ಥರ. ಎಣ್ಣೆ ಕಾಸಿ ಹಾಕ್ಕೋಬೇಕು ಇದಕ್ಕೆ. ಇದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೊಂಬಿಡೋಣ. ಸ್ವಲ್ಪ ಚಪಾತಿ ಹಿಟ್ಟು ನಾದ್ಕೋತೀವಲ್ಲ ಆ ಥರ ನಾದ್ಕೋಬೇಕು. ನೋಡಿ, ಹಿಟ್ಟು ಈ ಥರ ನಾದ್ಕೋಬೇಕು. ಚಪಾತಿ ಹಿಟ್ಟು ನಾದ್ತೀವಲ್ಲ ಆ ಥರ ನಾದ್ಕೋಬೇಕು. ಈ ರೆಸಿಪಿ ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗೆ. ಸ್ನ್ಯಾಕ್ಸಿಗೆ ಬಾಕ್ಸಿಗೆ ಹಾಕಬೇಕು, ಏನು ಹಾಕಬೇಕು ಅಂತ ಚಿಂತೆ ಬರುತ್ತೆ. ಈ ಥರ ಮಾಡಿ ನೋಡಿ, ಚೆನ್ನಾಗಿರುತ್ತೆ, ಮಕ್ಕಳಿಗೂ ಇಷ್ಟ ಆಗುತ್ತೆ ಇದು. ಮತ್ತು ಇದನ್ನು ಒಂದು ಅರ್ಧ ಗಂಟೆ ನೆನೆಯಕ್ಕೆ ಬಿಡೋಣ ಹಿಟ್ಟನ್ನ, ಆಮೇಲೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಈ ಥರ ತೆಳ್ಳಗಿರಬೇಕು. ಇದನ್ನು ಈ ಥರ ಕಟ್ ಮಾಡ್ಕೊಂಬಿಡೋಣ.
ಈ ಥರ ಒಂದೊಂದಾಗೆ ಎಣ್ಣೆಲಿ ಹಾಕ್ಕೊಂಡು ಕರಿದು ಬಿಡೋಣ. ಆಫ್ ಮಾಡ್ಕೊ. ನೋಡಿ ಫ್ರೆಂಡ್ಸ್, ಕರಿದ ಮೇಲೆ ಈ ಥರ ಆಗುತ್ತೆ ಬಿಸ್ಕಿಟು, ಖಾರ ಬಿಸ್ಕಿಟು. ನೋಡಿ, ನಮ್ಮ ಚಾನಲ್ಗೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.